ನಮಸ್ತೆ ವೀಕ್ಷಕರೇ. ಸೊ ಈ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಟಾಪಿಕ್ಕು ತದ್ದಿತಾಂತಗಳು. ತದ್ದಿತಾಂತಗಳು ಅಂದ್ರೇನು? ನಾಮಪದಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳು. ನಾಮಪದಗಳ ಮೇಲೆ ಮಾತ್ರ ತದ್ದಿತ ಪ್ರತ್ಯಯಗಳು ಬರುತ್ತವೆ. ನಾಮಪದ ಗುರುತಿಸಬೇಕು. ಹಾಗಂದ್ರೇನು? ನಾಮಪದಗಳ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ಅಂದರೆ ನಾಮಪದದ ಜೊತೆಗೆ ಕೆಲವೊಂದು ಪ್ರತ್ಯಯಗಳು ಸೇರಿರುತ್ತೆ. ಆ ಸೇರಿ ಆಗುವಂಥ ಶಬ್ದಗಳನ್ನ ನಾವೇನಂತ ಕರಿತೀವಿ? ತದ್ದಿತಾಂತಗಳು ಅಂತ ಕರಿತೀವಿ. ತದ್ದಿತಾಂತಗಳಲ್ಲಿ ಮೂರು ವಿಧಗಳು. ತದ್ದಿತಾಂತಗಳಲ್ಲಿ ಮೂರು ವಿಧಗಳಿದ್ದಾವೆ. ಮೊದಲನೇದು ತದ್ದಿತಾಂತ ನಾಮ, ಎರಡನೇದು ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ. ಸೊ ಈಗ ಮೊದಲು ತದ್ದಿತಾಂತ ನಾಮ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ತದ್ದಿತಾಂತ ನಾಮ, ನಾಮಪದಗಳಿಗೆ ಇಗ, ಅಡಿಗ, ಕಾರ, ಕೋರ, ಗಾರ, ವಂತ, ವಾಳ, ವಳ, ಅಳಿ, ಗುಳಿ, ಅರ, ಆನೆಯ ಮೊದಲಾದ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತ ನಾಮ ಎನ್ನುವರು. ಸೊ ತದ್ದಿತಾಂತ ನಾಮ ಅಂದರೆ ನಾಮಪದದ ಜೊತೆಗೆ ಈ ಇಷ್ಟು ಪ್ರತ್ಯಯಗಳೇನು ಆಗಿರುತ್ತೆ, ಸೇರಿರುತ್ತೆ. ಓಕೆನಾ? ಅಂಥ ಪ್ರತ್ಯಯಗಳನ್ನು ನಾವು, ಅಂಥ ಶಬ್ದಗಳನ್ನು ನಾವು ತದ್ದಿತಾಂತ ನಾಮ ಎನ್ನುವರು. ಉದಾಹರಣೆಗೆ ಈಗ ಪುಲ್ಲಿಂಗದಲ್ಲಿ ನೋಡೋಣ. ಬಳೆಗಾರ, ಬಳೆ ನಾಮಪದ, ಗಾರ ಅನ್ನೋ ಪ್ರತ್ಯಯ ಸೇರಿ ಅದು ತದ್ದಿತಾಂತ ನಾಮ ಆಗಿದೆ. ನೆಕ್ಸ್ಟು ಕೋಲುಗಾರ, ಕನ್ನಡಿಗ, ಸಿರಿವಂತ, ಒಕ್ಕಲಿಗ, ಮಾಲೆಗಾರ, ಬೇಟೆಗಾರ, ಲೆಕ್ಕಿಗ, ಸಾಲಗಾರ, ಗುಣವಂತ, ಬುದ್ಧಿವಂತ, ಮಡಿವಾಳ. ನೋಡಿ, ಮಡಿವಾಳ, ಇಲ್ಲಿ ವಾಳ ಅನ್ನೋ ಪ್ರತ್ಯಯ ಸೇರಿದೆ. ಸೊ ಈ ಥರ ಪ್ರತ್ಯಯಗಳು ಸೇರಿ ಆಗುವಂತಹ ಪದಗಳೇ ತದ್ದಿತಾಂತ ನಾಮ ಆಗಿರುತ್ತೆ. ನೋಡಿ, ಹಾವಾಡಿಗ, ಲಂಚಕೋರ, ಕುಂಬಾರ, ಸಾಲಗಾರ ಇದೆಲ್ಲ ಪುಲ್ಲಿಂಗಕ್ಕೆ ಉದಾಹರಣೆ. ಸ್ತ್ರೀಲಿಂಗಕ್ಕೆ ಉದಾಹರಣೆ ಯಾವ್ದ್ಯಾವುದು? ಬಳೆಗಾರ್ತಿ, ಕೋಲುಗಾರ್ತಿ, ಕನ್ನಡತಿ, ಸಿರಿವಂತೆ, ಒಕ್ಕಲಗಿತ್ತಿ, ಮಾಲೆಗಿ ಮಾಲೆಗಾರ್ತಿ. ಸೊ ಇಷ್ಟು ಉದಾಹರಣೆ ಸಹ ತದ್ದಿತಾಂತ ನಾಮಕ್ಕೆ ಉದಾಹರಣೆಯಾಗಿದೆ.
ನೆಕ್ಸ್ಟ್ ಎರಡನೇ ವಿಧ ತದ್ದಿತಾಂತ ಭಾವನಾಮ. ತದ್ದಿತಾಂತ ಭಾವನಾಮ ಅಂದರೆ ಏನು ಅಂತ ನೋಡೋಣ. ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಈಕೆ, ಪು, ಮೆ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವಂತಹ ಶಬ್ದಗಳನ್ನು ತದ್ದಿತಾಂತ ಭಾವನಾಮ ಎನ್ನುವರು. ಗುರುತಿಸುವಿಕೆ ಹೇಗೆ? ವ್ಯಕ್ತಿಯ ಸ್ಥಿತಿಯನ್ನು ನೆನಪಿಸುತ್ತದೆ ಇದು. ಈ ಫಸ್ಟು ತದ್ದಿತಾಂತ ಭಾವನಾಮ ಅಂದರೆ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಈಕೆ, ಪು, ಮೆ ಈ ಥರ ಪ್ರತ್ಯಯಗಳು ಸೇರಿ ಅದು ತದ್ದಿತಾಂತ ಭಾವನಾಮ ಆಗಿರುತ್ತೆ. ಓಕೆನಾ? ಇದು ವ್ಯಕ್ತಿಯ ಸ್ಥಿತಿಯನ್ನು ನಾವು ನೋಡಿ ಗುರುತಿಸ್ಬೇಕಾಗಿರುತ್ತೆ. ಉದಾಹರಣೆ ಜಾಣತನ. ಆ ವ್ಯಕ್ತಿ ಜಾಣ ಆಗಿದ್ದರೆ ಜಾಣತನ ಆಗಿರ್ಬೋದು ಅಂತ ಹೇಳ್ಬೋದು. ಆ ವ್ಯಕ್ತಿ ದಡ್ಡ ಆಗಿದ್ದರೆ ದಡ್ಡತನ ಅಂತ ಹೇಳ್ಬೋದು. ಓಕೆನಾ? ನೆಕ್ಸ್ಟು ಚಲುವಿಕೆ, ಕಪ್ಪು, ಪೆರ್ಮೆ, ಸಿರಿತನ, ಜಾಣ್ಮೆ, ಹಿರಿಮೆ, ದೊಡ್ಡತನ, ಬಡತನ, ಹೊಸತನ. ಸೊ ಇದೆಲ್ಲ ಏನು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಮೂರನೇದು ತದ್ದಿತಾಂತ ಅವ್ಯಯ. ತದ್ದಿತಾಂತ ಅವ್ಯಯ ಎಂದರೆ ನಾಮಪದಗಳ ಮುಂದೆ ಅಂತೆ, ಓಲ್, ಓಲು, ತನಕ, ವರೆಗೆ, ಇಂಥ, ಆಗಿ, ಓಸುಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗಿರುತ್ತದೆ. ಸೊ ತದ್ದಿತಾಂತ ಅವ್ಯಯ ಅಂದರೆ ನಾಮಪದಗಳ ಮುಂದೆ ಈ ಪ್ರತ್ಯಯಗಳು ಏನಾಗಿರುತ್ತೆ, ಸೇರಿ ತದ್ದಿತಾಂತ ಅವ್ಯಯಗಳಾಗಿರುತ್ತೆ. ಸೊ ಅದನ್ನು ಗುರುತಿಸುವಿಕೆ ಹೇಗೆ? ವಿಭಕ್ತಿ ಪ್ರತ್ಯಯಗಳು ಸೇರುವುದಿಲ್ಲ. ಇದನ್ನು ಹೇಗೆ ಗುರುತಿಸ್ತೀವಿ ಅಂದರೆ ಇದರಲ್ಲಿ ವಿಭಕ್ತಿ ಪ್ರತ್ಯಯಗಳು ಸೇರೋದಿಲ್ಲ ಅಂತ ಹೇಳಿದ್ದಾರೆ. ಉದಾಹರಣೆ ಚಂದ್ರರಂತೆ, ಚಂದ್ರನ ಒಲ್, ರಾಧೆಗಿಂತ, ಮನೆಯ ತನಕ, ಶಾಲೆಯವರೆಗೆ, ಇವಳ ಮಟ್ಟಿಗೆ, ನನಗೋಸ್ಕರ, ರಾಧೆಗಿಂತ, ಅವರಂತೆ, ಅದಕ್ಕಿಂತ, ಅವಳ ಒಲ್, ಬೆಕ್ಕಿಗೋಸ್ಕರ, ಸುಂದರನ ಮಟ್ಟಿಗೆ. ಸೊ ಇದೆಲ್ಲ ಏನಾಗಿರುತ್ತೆ? ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ಇಲ್ಲಿ ನಾವು ನೆನ್ಪಿಟ್ಕೋಬೇಕು, ಅಂತೆ, ಒಲ್, ಓಲು, ತನಕ, ವರೆಗೆ, ಇಂಥ, ಆಗಿ, ಒಸುಗ ಈ ಪ್ರತ್ಯಯಗಳನ್ನ ನೆನ್ಪಿಟ್ಕೊಂಡ್ರೆ ನಮಗೆ ತದ್ದಿತಾಂತ ಅವ್ಯಯಗಳನ್ನ ಗುರುತಿಸೋದಕ್ಕೆ ಸುಲಭ ಆಗುತ್ತೆ.